ಹಲೋ ವೀಕ್ಷಕರೇ, ಇವತ್ತಿಗೆ ಲಾಗಿಗೆ ಸ್ವಾಗತ. ನಾವು ಇಲ್ಲಿಗೆ ಅಂದಿದೆ, ಇಲ್ಲಿಗೆ ಅಂದರೆ ಇಲ್ಲಿಗೆ ಮೂಡಬಿದ್ರೆಗೆ ನೋಡುವ ಎಂತ ಎಲ್ಲ ಮಾಡ್ತಾರೆ ಅಂತ. ಇದು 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 ಇಲ್ಲಿ ಅಡಿಗೆ ಕೋಣೆ.
ಹೂವಿನ ಗಿಡ, ದಾಸವಾಳ ಗಿಡ. ಇದು ಅತ್ತಿಗೆ ಇದು ತೆಗಿ.
ಇದು ಎಲ್ಲಿ ಅಂತ ಗೊತ್ತಿಲ್ಲ. ಇದರ ತುಂಬ ಆಟ ಆಡ್ತಿದ್ದೆವು. ಈ ಕಡೆ ಈ ಕಡೆ ಇದು ಅದೊಂದು ಚೆಂಚ್. ಈ ಕಡೆ ಈ ಕಡೆ ಇಲ್ಲಿ ಎಲ್ಲ ಈ ಕಡೆ ಈ ಕಡೆ ಇವಲ್ಲಿ ಕುತ್ಕೊಂಡದ್ದು ನೋಡಿ. ಎಂತ ಆಡುದ? ಹಾ, ಅಲ್ಲಿ ಕುತ್ಕೊಂಡು ಹಾ ಎಂತ ಆಡುದು? ಎಂತಕ್ಕೆ? ನಮ್ಮದು ಆಟ ಸಾಮಾನಿದ್ದು ಇಲ್ಲಿ ಉಂಟು. ಈ ಕಡೆ ಈ ಕಡೆ ಇಲ್ಲಿ ನೋಡಿ, ಆಟ ಸಾಮಾನಿದ್ದು ಇಲ್ಲಿ ಆಟ ಸಾಮಾನಿದ್ದು ನೋಡಿ. ಇದೆಲ್ಲ ಅವರು ಕೊಟ್ಟದ್ದು. ಇಲ್ಲಿ ಮಗು ಆಗಿದೆ. ಈ ಕಡೆ ಡ್ರೆಸ್ ಹಾಕುದು. ಈ ಕಡೆ ಮಗುವಿಗೆ ಇದು ತಿಂಡಿ ತಿನ್ನೋದು. ಇದು ಚೇರು. ಇಲ್ಲಿ ದೇವರದ್ದು ದೇವರ ಕೋಣೆ. ಇಲ್ಲಿ ದೇವರು ಮೇಲೆ. ಹಾಗೆ ಬನ್ನಿ ಹೋಗುವ. ಹಾಗೆ ಗೊಲಿ ಅವರದ್ದು ಇಲ್ಲಿ ಮೇಲಿದ್ದಾರೆ ಸ್ಲ್ಯಾಪ್ ಇತ್ತು.
ಈಗ ಇವಳು ಅದನ್ನು ಆಟ ಆಡಿ ತೋರಿಸ್ತಾರೆ. ಆಗ ನೀನು ನಿಂತು ಇವಳನ್ನು ತೋರಿಸ್ಬೇಕು.
ಗೊಲಿ ಒಲಿಗೆ ಆಟ ಆಡ್ತಾಳೆ. ಈಗ ನಿಂಗೆ ಬಾಲ್ ಕೊಡ್ತೇನೆ, ಅಲ್ಲಿ ಕೊಡ್ತಾರೆ. ಆಟ ಆಡಂತೆ ನೋಡಿ, ಎಷ್ಟು ಚಂದ ಎಲ್ಲ ಆಟ ಆಡ್ತೀಯ ಅಂತ. ಓ, ಚಂದ ಬೀಳ್ತದೆ. ಓ, ಒಮ್ಮೆ ಅದನ್ನೊಮ್ಮೆ ಬಿಟ್ಟುಕೊಂಡು ಹೋಗಂತೆ. ಈಗ ಸಮದಿ ಸಮದಿ ಅದನ್ನೊಮ್ಮೆ ಬಿಟ್ಟುಕೊಂಡು ಹೋಗು. ಆನೆದ್ದು ಆನೆದ್ದು ಅದ.
ಅದೆಂತ ಆನೆರಾಯನ ಹೊಟ್ಟೆಯಲ್ಲಿ ಎಂತ ಕಡಲೆಯ? ಆನೆರಾಯನ ಹೊಟ್ಟೆಯಲ್ಲಿ ಎಂತ ಕಡಲೆಯ ತಿರುಗುದು ನೋಡು, ಅದು ಕಡಲೆ ಥರ ತಿರುಗ್ತಾ ಉಂಟು. ಎಂತದು? ಹ? ದೇವದು ಕಡಲೆಯ ಸಮೃದ್ಧಿ. ಆಗ ಕಡಲೆ ಉಂಟು ಅದರಲ್ಲಿ ಅಲ್ಲ?
ಅದು ಬೆಟ್ಟಾನಿ.
ಯಾವುದು?
ಅದು ಬಿಟ್ಟಾನಿ.
ಬಿಟ್ಟ ಬಿಟಾಣಿಯ ಪುಟಾಣಿಯ ಎಂತದು?
ಬಿಟ್ಟಾನಿ.
ಬಟಾಣಿ, ಬಟಾಣಿಯ. ನಿನ್ಗೆ ಇಷ್ಟ ಆಟ ಸಾಮಾನಲ್ಲಿ ಯಾವ್ದು ಇಷ್ಟ ಆಯ್ತು? ಯಾವ್ದು ಇಷ್ಟ ಆಯ್ತು?
ಇದು ಕಾಡಿನ
ಹಾಂ, ಒಬ್ಬ ಒಂದು ಆನೆಯನ್ನು ಹಿಡ್ಕೊಂಡು ಎಳೆದುಕೊಂಡು ಹೋಗ್ತಿದ್ದಾನೆ. ಒಂದು ಆಟ ಸಾಮಾನು ಸಿಕ್ಕಿದ್ರೆ ಸಾಕು, ಅದೇ ಸಾಕು ಅಲ್ಲ ಸಮೃದ್ಧಿ?
ಅದು ಗೊಂಬೆ ಅದು.
ಯಾವುದು? ಇನ್ನೊಂದು ಆನೆ ಉಂಟಾ? ಇದು ಆನೆ ಅಲ್ವಾ?
ಇನ್ನೊಂದು ಅದು ಅಲ್ಲಿ ಮೇಲೆ ಉಂಟು.
ಎಲ್ಲಿ?
ಕೊರತೇನೆ.
ತರ್ತೀಯಾ?
ಹಾ. ಮೇಲೆ ಉಂಟು.
ಸಮೃದ್ಧಿ ಮೇಲೆ ಆಟ ಸಾಮಾನು ತರಲಿಕ್ಕೆ ಮಕ್ಕಳು ಹೋಗ್ತಿದ್ದಾರೆ ಇವಾಗ. ಭಾರಿ ಖುಷಿಯಾಗಿದೆ ಇವರಿಗೆ. ಇಲ್ಲಿ ಒಂದು ಪುಟ್ಟ ಮಗು ಉಂಟು, ಹಾಗೆ ಆ ಮಗುವಿಗೆ ತಂದಂತಹ ಆಟ ಸಾಮಾನು. ಈ ಮಕ್ಕಳಿಗೆ ಇಲ್ಲಿ ಬಂದ ಮೇಲೆ ಪ್ರತಿಯೊಂದು ಆಟ ಸಾಮಾನಲ್ಲಿ ಆಟ ಆಡ್ತಿದ್ದಾರೆ. ಯಾವುದನ್ನು ಯಾವುದರಲ್ಲಿ ಆಟ ಆಡುದು, ಯಾವುದನ್ನು ಬಿಡುದು ಅಂತ ಅವರಿಗೆ ಗೊತ್ತಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಾ ಉಂಟು.
ಇನ್ನೊಂದುಂಟು.
ನೋಡಿ, ಇವಳು ಎರಡು ಆಟ ಸಾಮಾನನ್ನು ಕೊಂಡೋಗ್ತಿದ್ದಾಳೆ. ನೋಡಿ, ಇವ ಯಾವುದೋ ಒಂದು ಹಿಡ್ಕೊಂಡಿದ್ದಾನೆ. ಅದೆಂತ ಮಹಾನ್?
ಅದೀಗ ನೋಡಿ, ಈಗ ಗೊತ್ತಾಗ್ತದೆ.
ತಕೊಂಡ್ ಬಾ ನೋಡು, ತಕೊಂಡ್ ಬಾ.
ಮೇಲೆ ಉಂಟು.
ಹೇಗುಂಟು? ಓ, ಬಡಿಯುವ ರೀತಿ ನೋಡಿ, ಓ ಮುಖ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ಮಕ್ಕಳಿಗೆ ಆಟ ಸಾಮಾನು ಅಥವಾ ಮಕ್ಕಳು ಇವೆರಡಿದ್ರೆ ಹೊತ್ತು ಹೋಗೋದೇ ಗೊತ್ತಾಗೋದಿಲ್ಲ. ಯಾಕಂದರೆ ಅದರಲ್ಲೇ ಆಟ ಆಡ್ಕೊಂಡಿರ್ತಾರೆ. ಊಟ ಆಗಲಿ ತಿನ್ನುವುದು ಯಾವುದ್ರದ್ದು ಯೋಚನೆ ಇರುವುದಿಲ್ಲ. ಬರೇ ಆಟ ಮಾತ್ರ ಅವರಿಗೆ ಇರುವಂತಹದ್ದು. ಹಾಗಾಗಿ ಇವರನ್ನು ನಮಗೆ ನಮ್ಮ ಕೆಲಸ ಮಾಡ್ತಾ ಇರ್ಬೋದು, ಯಾಕಂದರೆ ಇವರು ಆಟ ಆಡ್ತಾ ಇರ್ತಾರೆ.
ಅಮ್ಮ, ಇದನ್ನು ತೋರಿಸು.
ಓ, ಇದು ನೋಡಿ, ಇದರಲ್ಲಿ ಕೆಲವು ಯಾವುದೆಲ್ಲ ಉಂಟು ತೋರಿಸು ಮಹಾನ್.
ಹ?
ಅದೆಂತ?
ಪುಸ್ತಕ.
ಓ, ಫ್ರೂಟ್ಸಾ? ಒಂದೊಂದೇ ಫ್ರೂಟ್ಸ್. ಓ, ತುಂಬ ಚೆನ್ನಾಗಿದೆ ನೋಡಿ. ಅದರಲ್ಲಿ ಒಳ್ಳೊಳ್ಳೆ ಫ್ರೂಟ್ಸ್ ಇದು ಪಿಕ್ಚರ್ ಕಾಣ್ತಾ ಉಂಟು ನೋಡಿ.
ಇದು ನೋಡಿ.
ಇದರಲ್ಲಿ ಓ, ಇದರಲ್ಲಿ ಗಾಡಿ ಅಲ್ವಾ, ವೆಹಿಕಲ್ಸ್ ಎಲ್ಲ ಉಂಟು.
ಸ್ಟ್ರಾಬೆರಿ.
ಸ್ಟ್ರಾಬೆರಿ ಎಲ್ಲಿಂಟು ಮಹಾನ್ ತೋರಿಸು.
ಅವಳನ್ನು ಅವಳನ್ನು ಅಲ್ವಾ?
ಎಲ್ಲಿಂಟು ಸ್ಟ್ರಾಬೆರಿ?
ಈಗಲಿ ಈಗಲಿ ಇದು ಇದು ಈಗ ನೋಡಿ.
ಸ್ಟ್ರಾಬೆರಿ ಕೆನ್ನೆಯ ಓ, ಕಾಲಿಫ್ಲವರ್, ಕ್ಯಾಬೇಜ್, ಇದು ವೆಜಿಟೇಬಲ್ಸ್ ಅಲ್ವಾ?
ಇಂದ ಮಾತೆಯೇ ತೋರಿಸ್ಕೊಳ್ಳು.
ಓ.
ಸಂಗೀತ ಮುಖ ನೋಡುವಾಗ ಶೈಲೆ ತರ ಉಂಟಲ್ಲದು. ನಗರ್ತಲೆ ಇವಳಿ. ಈಗಲೇ ಮಗ್ಗಿದ್ದಾಗೆಲ್ಲ.